ಅಭಿನಯ ಚಕ್ರವರ್ತಿ kiccha sudeep ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಜಯನಗರದ MES ಗ್ರೌಂಡ್ನಲ್ಲಿ ಇವತ್ತು ಅಭಿಮಾನಿಗಳ ಜೊತೆ ಅವರು ಹುಟ್ಟುಹಬ್ಬದ ಆಚರಣೆಯನ್ನ ಮಾಡ್ತಿರುವಂಥದ್ದು. ಸೊ ಅಭಿಮಾನಿಗಳು ನಾಡಿನ ಮೂಲೆ ಮೂಲೆಗಳಿಂದ ಬರ್ತಾರೆ. ಹೀಗಾಗಿ ಅವರಿಗೆ ಊಟದ ವ್ಯವಸ್ಥೆ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಯಾರೂ ಕೂಡ ಹಸುಕೊಂಡು ಹೋಗ್ಬಾರ್ದು. ಯಾಕಂದ್ರೆ ಮಧ್ಯರಾತ್ರಿಯಿಂದನೇ ಅಭಿಮಾನಿಗಳು ಇಲ್ಲಿ ಕಾಯ್ತಿರುವಂಥದ್ದು. ಸೊ ಹೀಗಾಗಿ ಯಾರೂ ಕೂಡ ಹಸ್ಕೊಂಡು ಹೋಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿಸಿರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕೇಸರಿ ಬಾತ್ ಮತ್ತೆ ಪಲಾವ್, ಬಿಸಿ ಬಿಸಿ ಪಲಾವ್ ರೆಡಿಯಾಗಿರುವಂಥದ್ದು. ಸೊ ರಾತ್ರಿಯಿಂದನೇ ಇಲ್ಲಿ ಅಡುಗೆಯನ್ನ ರೆಡಿ ಮಾಡಿಕೊಂಡು ಇಟ್ಕೊಳ್ಳಲಾಗಿದೆ. ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ಊಟ ಕೊಟ್ಟು ಆರಾಮಾಗಿ ಅವರ ಮನೆ ಸೇರುವಂತೆ ಕಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಊಟದ ವ್ಯವಸ್ಥೆಯನ್ನ kiccha sudeep ಅಭಿಮಾನಿಗಳ ಕಡೆಯಿಂದ ಮತ್ತೆ kiccha sudeep ಅವರ ಕಡೆಯಿಂದ ಆಗಿರುವಂಥದ್ದು. ಸೊ ನಾನೀಗ ಮಾತನಾಡಿಸ್ತೀನಿ ಎಷ್ಟು ಜನಕ್ಕೆ ಇಲ್ಲಿ ಒಂದು ಟಿಫನ್ ವ್ಯವಸ್ಥೆ ಆಗಿದೆ ಅಂತ ಹೇಳ್ಬಿಟ್ಟು. ಸರ್, ಎಷ್ಟು ಜನಕ್ಕೆ ಹೇಳಿದ್ರು, ಎಷ್ಟು ಸಾವಿರ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಜನಕ್ಕೆ ಈ ಒಂದು ಅಡುಗೆ ಪ್ರಿಪೇರ್ ಆಗಿದೆ, ಎಷ್ಟು ಮಾಡಿದ್ದೀರಾ?
ಅಡುಗೆ ಬಂದು 5,000ದಿಂದ 6,000 ಜನಕ್ಕೆ ಅಡುಗೆ ಪ್ರಿಪೇರ್ ಮಾಡಿದ್ದೀವಿ. ಇನ್ನೂ ರೆಡಿ ಆಗ್ತಾ ಇದೆ. ಇನ್ನೂ ಒಂದು 2,000 ಜನಕ್ಕೆ ಆಗೋಷ್ಟು ಪ್ರಿಪೇರ್ ಮಾಡೋಕೆ ರೆಡಿ ಇದೆ.
ಎಷ್ಟು ಜನ ಬಂದ್ರು ಇವತ್ತು ಟಿಫನ್ ವ್ಯವಸ್ಥೆ ಆಗುತ್ತೆ?
ಎಷ್ಟು ಜನ ಬಂದ್ರೂ ವ್ಯವಸ್ಥೆ ಇದೆ.
ಓಕೆ, ಬರೀ ಟಿಫನ್ ಅಷ್ಟೇನಾ, ಅದರ್ವೈಸ್ ಏನಾದರೂ ಅಡುಗೆ ವ್ಯವಸ್ಥೆ ಕೂಡ ಆಗುತ್ತಾ ಅಂತ?
ಅಡುಗೆ ಎಲ್ಲ ಸೇಮ್ ಇದೇನೆ.
ಸೇಮ್ ಇದೇನೆ. ಓಕೆ, ಏನು ಹೇಳಿದ್ರು ನಿಮಗೆ ಆರ್ಡರ್ ಕೊಡೋವಾಗ? ಅಂದ್ರೆ ಎಷ್ಟೇ ಜನ ಅಭಿಮಾನಿ ಬಂದ್ರು
ಯಾವುದೇ ಅಭಿಮಾನಿಗಳು ಬಂದ್ರೂ ಯಾವುದೇ ಕಾರಣಕ್ಕೂ ಇದನ್ನ ಫುಡ್ ವ್ಯವಸ್ಥೆ ಸ್ಟಾಪ್ ಮಾಡಬೇಡಿ, ಕಂಟಿನ್ಯೂ ಕೊಡಿ ಅಂತ ಹೇಳಿದ್ದಾರೆ.
ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀರಾ?
ಈಗ 10 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಬಾಸ್ ಇರೋವರೆಗೂ ಆಗುತ್ತೆ.
ಓಕೆ, ಏನು ಹೇಳ್ತೀರಿ kiccha sudeep ಅವರ ಬರ್ತ್ಡೇ? ಸೊ ನೀವು ಅಫ್ಕೋರ್ಸ್ ನಿಮಗೆ ಆರ್ಡರ್ ಬಂದಿರುವಂಥದ್ದು, ಆದರೆ ನೀವು ಮಾಡಿದಿರಲ್ಲ ಪ್ರೀತಿಯಿಂದ ಎಲ್ಲ ಒಂದು ರೀತಿ ಟೇಸ್ಟಿಯಾಗಿರುವಂಥದ್ದು.
ಮೇಡಮ್ ಅವರೇ, ಸುಮಾರು 2 ವರ್ಷದಿಂದ ನಾವು ಇವ್ರದ್ದು ಫಂಕ್ಷನ್ ಮಾಡ್ತಾ ಇದ್ವಿ. ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡಲ್ಲ, ಚೆನ್ನಾಗಿ ನಡ್ಕೊಡ್ತಾರೆ.
Thank you so much. So ನೋಡಿದ್ರಲ್ಲ, ಸುಮಾರು 5,000ದಿಂದ 6,000ದವರೆಗೂ ಅಭಿಮಾನಿಗಳು ಬಂದರೆ ಅವರು ಎಲ್ರಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ ಅನ್ನೋ ಒಂದು ಮಾತನ್ನು ಅವರು ಹೇಳಿರುವಂಥದ್ದು. ಸೊ ಒಂದು ರೀತಿ ಅಭಿಮಾನಿಗಳು ಎಷ್ಟು ಕಿಚ್ಚನಿಗೆ ಪ್ರೀತಿಯನ್ನು ತೋರಿಸ್ತಾರೋ ಕಿಚ್ಚ ಕೂಡ ಅಷ್ಟೇ ತಮ್ಮ ಅಭಿಮಾನಿಗಳು ಅಂದರೆ ಪ್ರಾಣ ಕೊಡೋದಕ್ಕೂ ರೆಡಿಯಾಗಿರ್ತಾರೆ. ಅವರಿಗೋಸ್ಕರ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಂಡು ಅವರು ಬರ್ತ್ಡೇನ ಇವತ್ತು ಸಂಭ್ರಮಿಸ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಂಗಳ ರಾಜ್ಗೋಪಾಲ್, TV9 Bengaluru.